ನವೆಂಬರ್ ಕ್ರಾಂತಿ ಕಾಂಗ್ರೆಸ್ನಲ್ಲಿ ತಲ್ಲಣ ಸೃಷ್ಟಿಸಿದೆ. ಸಂಪುಟ ಪುನರಚನೆಗೂ ಮುನ್ನವೇ ಸಚಿವ ಸ್ಥಾನಕ್ಕಾಗಿ ಲಾಬಿ ಶುರುವಾಗಿದೆ. ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಇದ್ದೇನೆ, ನನಗೂ ಅವಕಾಶ ಸಿಗಬಹುದು ಎಂಬ ನಿರೀಕ್ಷೆ ಇದೆ ಅಂತ ಮೈಸೂರಿನಲ್ಲಿ ತನ್ವೀರ್ ಸೇಠ್ ಹೇಳಿದ್ರು. ಸಂಪುಟ ಪುನರಚನೆ ಬಗ್ಗೆ ಅಷ್ಟೇ ಪಕ್ಷದೊಳಗಡೆ ಚಿಂತನೆ ನಡೆದಿದೆ. ಈ ತಿಂಗಳ ಅಂತ್ಯದಲ್ಲಿ ಸಂಪುಟ ಪುನರಚನೆ ಆಗಬಹುದು. ನಾಯಕತ್ವ ಬದಲಾವಣೆ ಬಗೆಗಿನ ಮಾತುಕತೆ ವಿಚಾರವನ್ನ ಹೈಕಮಾಂಡ್ ಶಾಸಕರಿಗೆ ಹೇಳಿಲ್ಲ. ಯಾರು ಕೂಡ ನಾಯಕತ್ವ ಬದಲಾವಣೆ ಬಗ್ಗೆ ಮಾತಾಡಬಾರದು ಅಂತ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ ಅಂತ ತನ್ವೀರ್ ಸೇಠ್ ಹೇಳಿದ್ರು.
ಪುನರ್ರಚನೆ ಆಗುವಂತಹ ವಿದ್ಯಮಾನಗಳು ಎಲ್ಲೋ ಒಂದು ಕಡೆಗೆ ಮ ಸ್ವತಃ ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ಬಂದಿದೆ ಅಂತ ಹೇಳುವಂಥದ್ದಿದೆ. ಅಂಥದ್ದಾದಂತಹ ಸಂದರ್ಭದಲ್ಲಿ ಯಾರು ಅರ್ಹರಿದ್ದಾರೆ, ಯಾರು ತಾಳ್ಮೆಯಿಂದ ಈ ಸರ್ಕಾರದ ಜೊತೆಗೆ ನಿಂತಿದ್ದಾರೆ ಅಂಥವ್ರಿಗೆ ಅವಕಾಶಗಳು ಸಿಕ್ಕುತ್ತೆ ಅನ್ನೋ ವಿಶ್ವಾಸ ಇದೆ. ಆಡಳಿತ ಪಕ್ಷದಲ್ಲಿ ಆಯ್ಕೆ ಆದಂತಹ ದಿನದಿಂದನೂ ಅಧಿಕಾರ ದೊರಕದಂತಹ ಸಂದರ್ಭದಲ್ಲಿ ಸೇವೆ ಮಾಡುವಂಥದ್ದು ಸಿದ್ಧ ಇದ್ದೇನೆ ಅನ್ನೋದನ್ನು ನಾನು ಪ್ರ ಸಾರಿ ಸಾರಿ ಹೇಳಿದ್ದೇನೆ. ರಾಜಕೀಯವಾಗಿ ನಾನು ಸನ್ಯಾಸಿ ಅಲ್ಲ, ಹಾಗಾಗಿ ಅವಕಾಶ ಬರುವಂಥದ್ದು ಕಾಯ್ತೇನೆ ಅನ್ನೋದು ನಾನು ಹೇಳಿ.
ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ಶಾಸಕ ಮಂತರ್ಗೌಡ ಹೇಳಿದ್ರು. ಮಡಿಕೇರಿಯಲ್ಲಿ ಮಾತನಾಡಿದ ಶಾಸಕ ಪಕ್ಷ ಕೊಟ್ಟ ಜವಾಬ್ದಾರಿ ನಿಭಾಯಿಸ್ತೇನೆ ಅಂತ ಮಂತರ್ಗೌಡ ತಿಳಿಸಿದ್ರು. ಸದ್ಯ ನಾನು ಶಾಸಕನಾಗಿದ್ದೇನೆ, ಕೆಲಸವನ್ನ ನಾನು ನಿಭಾಯಿಸ್ತೇನೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಅದೇ ಅಂತಿಮ. ಹೈಕಮಾಂಡ್ ನೀಡುವ ಜವಾಬ್ದಾರಿಯನ್ನ ನಿಭಾಯಿಸ್ತೇನೆ. ನಾವು ಯಾರು ಏನೇ ಹೇಳಿದ್ರೂ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ಶಾಸಕ ಮಂತರ್ಗೌಡ ತಿಳಿಸಿದ್ರು.
ಪಾರ್ಟಿ ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲಿ ನಾವು ಮಾಡ್ತೀವಿ. ಈಗ ಜ ನಮ್ಮ ಕ್ಷೇತ್ರದ ಮತದಾರರು ಪ್ಲಸ್ ಪಾರ್ಟಿ ವತಿಯಿಂದ ನಮ್ಮ ಒಂದು ಶಾಸಕರಾಗಿದ್ದೀವಿ. ಶಾಸಕರ ಕೆಲಸ ಏನಾಗಬೇಕು ಅಂತ ಶತಗತ ನಾವು ನಾವು ಅದಕ್ಕೋಸ್ಕರ ಎಲ್ಲರಿಗೂ ಏನು ಅಂತಾನೆ ಜಿಲ್ಲೆಗೆ ಒಂದು ಅವಕಾಶ ಬೇಕು, ಆ ವಿಚಾರದಲ್ಲಿ ನಮಗೆ ಒಂದು ಕೊಡಿ ಅಂತ ನಾವು ಕೇಳೇ ಕೇಳ್ತೀವಿ. ನಮಗೆ ಕೊಡ್ತವ್ರೆ ಯಾರಿಗೂ ಕೊಡ್ತಾರಲ್ಲ, ಜಿಲ್ಲೆ ಲೆಕ್ಕಕ್ಕೆ ಒಂದು ಕೊಡಿ ಅಂತ ನಾವು ಕೇಳ್ತೀವಿ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಫೈನಲು. ಮಂತರ್ ಹೇಳಿದ್ರು ಕೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಇನ್ನೊಬ್ರು ಹೇಳ್ತಾರೋ ಗೊತ್ತಿಲ್ಲ. But let us high command ಅಂತ ನಾವೇನು ಅವ್ರಿಗೆ ಗೌರವ ಕೊಡ್ತಾ ಇದ್ದೀವಿ ನಿರಂತರ, ಅಂದರೆ ಎಲ್ಲ ರೀತಿಲಿ ಎಲ್ಲ ಪಾರ್ಟಿಯಲ್ಲಿ ಹೈಕಮಾಂಡೇ ತೀರ್ಮಾನ ಮಾಡೋಂಥ ಸಂದರ್ಭ what ever the high command.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.